ಶ್ರೀ ಮಂಜುನಾಥೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಉಜಿರೆ, ಇದು ಈ ಶಾಲೆಯ ಇವಾಗಿನ ಹೆಸರು. ಹಿಂದೆ ಜನಾರ್ದನ ಸ್ವಾಮಿ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಅಂತ ಹೇಳ್ತಾ ಇದ್ರು. ಊರಿನವರಿಗೆಲ್ಲ ಈಗಲೂ ಕೂಡ ಇದು ಇದರ ಹೆಸರು ಜನಾರ್ದನ ಶಾಲೆ ಅಂತಲೇ ಹೇಳ್ತಾ ಇರೋದು. ಈ ಶಾಲೆಯನ್ನು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಶ್ರೀ ಕೃಷ್ಣ ಪಡುವಟ್ನಾಯ ಇವರು ಸ್ಥಾಪನೆ ಮಾಡಿದರು. ಆ ನಂತರ ಕ್ರಮೇಣ ಇದನ್ನು ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಗಳು ರಿಜಿಸ್ಟರ್ ಉಜಿರೆ ಇದಕ್ಕೆ ಈ ಶಾಲೆಯನ್ನು ಹಸ್ತಾಂತರ ಮಾಡಲಾಗಿದೆ. ಈಗ ಈ ಶಾಲೆಯ ಆಡಳಿ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ನಮ್ಮ ಪೂಜ್ಯ ಕಾವಂದರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಹರ್ಷ ಶ್ರೀಯುತ ಹರ್ಷೇಂದ್ರ ಕುಮಾರ್ ಇವರು ಕಾರ್ಯದರ್ಶಿಗಳಾಗಿಯೂ, ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳ ಉಜಿರೆ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿಗಳಾಗಿ ಶ್ರೀ ಸತೀಶ್ ಡಾಕ್ಟರ್ ಸತೀಶ್ ಚಂದ್ರ ಎಸ್ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಸ್ಥಾಪನೆಯಾದ ಈ ಶಾಲೆಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗುವಾಗ ನೂರು ವರ್ಷ ಪೂರ್ತಿ ಆಗ್ತಾ ಇದೆ. ನೂರು ವರ್ಷ ಪೂ ಪೂರೈಸಿದ ಹಿನ್ನೆಲೆಯಲ್ಲಿ ನಾವು ಶತಮಾನೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬೇಕಾಗಿ ತೀರ್ಮಾನ ಕೈಗೊಂಡು ಅನೇಕ ಹಿಂದಿನ ಹಿರಿಯ ವಿದ್ಯಾರ್ಥಿಗಳನ್ನು, ಆಡಳಿತ ಮಂಡಳಿಯ ಸದಸ್ಯರನ್ನು ಎಲ್ಲರನ್ನು ಮಾತನಾಡಿಸಿದಾಗ ಶತಮಾನೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಬೇಕು ಎಂಬುದಾಗಿ ತೀರ್ಮಾನ ಕೈಗೊಂಡು ನಾವು ಒಂದೆರಡು ಸಲ ಸಭೆಯನ್ನು ಕೂಡ ಮಾಡಿದ್ದೇವೆ. ಹೆಚ್ಚಿನ ಹಿರಿಯ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡಿದ್ದೇವೆ, ಮತ್ತೆ ನಿವೃತ್ತ ಶಿಕ್ಷಕರನ್ನು ಕೂಡ ಸಂಪರ್ಕಿಸಿ ಅವರ ಸಹಕಾರವನ್ನು ಕೂಡ ನಾವು ಕೇಳಿಕೊಂಡಿದ್ದೇವೆ. ಶಾಲಾ ವಾರ್ಷಿಕೋತ್ಸವ ನಡೀತದೆ. ಇದರಲ್ಲಿ ಶತಮಾನೋತ್ಸವದ ಚಾಲನೆಯನ್ನು ಕೂಡ ಕೊಡುವ ಒಂದು ತೀರ್ಮಾನ ನಾವು ತೀರ್ಮಾನ ಕೈಗೊಂಡು ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿದ್ದೇವೆ. ಅದ್ಧೂರಿಯಾಗಿ ಚಾಲನೆಯನ್ನು ನೀಡುವುದಕ್ಕೆ ಇದ್ದೇವೆ. ಶ್ರೀಯುತ ಡಾಕ್ಟರ್ ಡಿ ಶ್ರೀಯುತ ಡಿ ಹರ್ಷೇಂದ್ರ ಕುಮಾರ್ ಇವರು ಚಾಲನೆಯನ್ನು ನೀಡುವುದಕ್ಕೆ ಬರ್ತಾರೆ, ಉದ್ಘಾಟನೆ ಮಾಡುವುದಕ್ಕೆ ಬರ್ತಾರೆ. ಅದೇ ರೀತಿ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶರತ್ ಕೃಷ್ಣ ಪಡುವಟ್ನಾಯರು ಇವರು ಕೂಡ ವಹಿಸಿಕೊಂಡು ಕೊಳ್ಳುವುದಕ್ಕಿದ್ದಾರೆ. ಶತಮಾನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷರು ಕೂಡ ಆ ಶ್ರೀ ಶರತ್ ಕೃಷ್ಣ ಪಡುವಟ್ನಾಯರು. ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಶ್ರೀ ಕೆ ಪ್ರತಾಪ್ ಸಿಂಹ ನಾಯಕ್ ಆಗಮಿಸ್ತಾರೆ. ಅದೇ ರೀತಿ ನಮ್ಮ ಶಿಕ್ಷಣ ಸಂಸ್ಥೆಗಳ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ತಾರಕೇಸರಿ ಮೇಡಮ್ ಬರ್ತಾರೆ. ಅದೇ ರೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಉಷಾ ಕಿರಣ್ ಇವರನ್ನು ಕೂಡ ನಾವು ಆಮಂತ್ರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇವರೆಲ್ಲರೂ ನಮಗೆ ಸಹಕಾರವನ್ನು ಅವತ್ತು ಆಗಮಿಸಿ ಚಂದಗಾಣಿಸಿಕೊಡ್ತಾರೆ. ಅದೇ ರೀತಿ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರು ಕಾರ್ಯದರ್ಶಿಗಳು ಶ್ರೀ ಅಬೂಬಕ್ಕರ್ ಯು ಎಚ್ ಇವರು ಕಾರ್ಯದರ್ಶಿಗಳಾಗಿರ್ತಾರೆ. ಅದೇ ರೀತಿ ನಮ್ಮ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷರು ಕೂಡ ವೇದಿಕೆಯಲ್ಲಿ ಇರ್ತಾರೆ. ಶತಮಾನೋತ್ಸವ ಸಮಿತಿಯ ಕೋಶಾಧಿಕಾರಿಗಳು ಶ್ರೀ ಮೋಹನ್ ಶೆಟ್ಟಿಗಾರ್ ಇವರು ಕೂಡ ನಮ್ಮೊಂದಿಗೆ ಇರ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಸಂಯೋಜಕರಾಗಿ ಶ್ರೀ ಸೋಮಶೇಖರ ಶೆಟ್ಟಿ ಬಿ ಇವರು ಕೂಡ ನಮ್ಮೊಂದಿಗೆ ಇರ್ತಾರೆ. ಆಮೇಲೆ ಪ್ರಧಾನ ಸಂಚಾಲಕರಾಗಿ ಶ್ರೀ ಮೋಹನ್ ಕುಮಾರ್ ಇವರು ಕೂಡ ನಮ್ಮೊಂದಿಗೆ ಸಹಕಾರವನ್ನು ನೀಡ್ತಾ ಇರ್ತಾರೆ. ಅಲ್ಲದೆ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು, ನಿವೃತ್ತ ಶಿಕ್ಷಕರು, ಊರವರು, ದಾನಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಹಕಾರವನ್ನು ನೀಡ್ತಾರೆ. ನೀವು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮಗಳನ್ನು ಚೆಂದಗಾಣಿಸಿಕೊಡ್ಬೇಕು. ನಿಮ್ಮ ಸಹಕಾರವೇ ಈ ಶಾಲೆಯ ಶ್ರೀರಕ್ಷೆ. ಎಲ್ಲರಿಗೂ ಆತ್ಮೀಯ ಸ್ವಾಗತ.
ಓಂ ಶ್ರೀ ಮಂಜುನಾಥಾಯ ನಮಃ, ಓಂ ಶ್ರೀ ಜನಾರ್ದನಾಯ ನಮಃ. ಪೂಜ್ಯ ಕಾವಂದರು ಹಾಗೂ ಅವರ ಕುಟುಂಬಸ್ಥರನ್ನೆಲ್ಲ ಸ್ಮರಿಸುತ್ತಾ, ಈ ಶಾಲೆ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಶಾಲೆ. ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಇವತ್ತು. ಅದಕ್ಕೆ ಶ್ರೀಯುತ ಸೋಮಶೇಖರ ಸರ್ ಹೇಳಿದ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮಿಂಚಿದವರು ನಮ್ಮಲ್ಲಿದ್ದಾರೆ. ಅಂತ ಒಂದು ಶಾಲೆಯ ಶತಮಾನೋತ್ಸವವನ್ನು ಆಚರಿಸುವುದಂದ್ರೆ ಅದು ನಮ್ಮ ಸುಯೋಗ, ನಮ್ಮ ಪಾಲಿಗೆ ಬಂದಿದೆ. ಈ ಹಿಂದೆ ಅಮೃತ ಮಹೋತ್ಸವ ಆಚರಣೆಯ ಸಂದರ್ಭದಲ್ಲೂ ಕೂಡ ನನಗೆ ಆ ಅವಕಾಶ ಸಿಕ್ಕಿತ್ತಿಲ್ಲಿ. ನಾನು ಸಾ ಎರಡು ಸಾವಿರದ ಎರಡರಲ್ಲಿ ಈ ಶಾಲೆಗೆ ಬಂದಿದ್ದೆ. ಮೊದಲ ಬಂದು ಆ ನಂತರ ಸುಮಾರು ಇಪ್ಪತ್ತ ಮೂರು ವರ್ಷಗಳ ಕಾಲ ಸುದೀರ್ಘವನ್ನು ಸೇವೆಯನ್ನು ಇಲ್ಲಿ ಸಲ್ಲಿಸಿದ್ದೇನೆ. ಇವತ್ತು ನಾನೇನಾದರೂ ಒಂದು ಮಾಡಿದ್ದೇನೆ ಅಂದರೆ, ಸಾಧನೆ ಮಾಡಿದ್ದೇನೆ ಅಂದರೆ ಅದು ಈ ಶಾಲೆಯ ನನಗೆ ವರಪ್ರಸಾದ ಅಂತ ಹೇಳಲಿಕ್ಕೆ ತುಂಬ ಖುಷಿ ಪಡ್ತಾ ಇದ್ದೀನಿ. ಜೊತೆಗೆ ಈಗ ನನಗೊಂದು ಸುಯೋಗ ಅಂದರೆ ಈ ಶತಮಾನೋತ್ಸವ ಸಂಭ್ರಮದಲ್ಲಿ ನಾನು ಭಾಗಿಯಾಗ್ತಿದ್ದೇನಲ್ಲ ಅನ್ನುವಂಥದ್ದು. ನಾವು ಶ್ರೀಯುತ ಹರ್ಷೇಂದ್ರ ಸರಲ್ಲಿ ಮೊತ್ತ ಮೊದಲಿಗೆ ಹೋಗಿ ಕಾವಂದರಲ್ಲಿ ಭೇಟಿಯಾಗಿ, ಕಾವಂದರನ್ನು ಹರ್ಷೇಂದ್ರ ಸರನ್ನು ಭೇಟಿಯಾಗಿ ಪ್ರಸ್ತಾಪ ಮಾಡಿದಾಗ ಅವರು ಖುಷಿಪಟ್ಟು ಇಡೀ ಈ ಒಂದು ಸಂಭ್ರಮದಲ್ಲಿ ಇಡೀ ಊರಿಗೆ ಊರೇ ಬಂದು ಸೇರಿಕೊಳ್ಬೇಕು, ಎಲ್ಲ ನೀವು ಹಿರಿಯ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಬೇಕು, ಜೊತೆಗೆ ಗಣ್ಯರನ್ನು ಒಗ್ಗೂಡಿಸಬೇಕು, ಇಲ್ಲಿ ಕಲ್ ನಿಮ್ಮ ಶಾಲೆಯಲ್ಲಿ ಕಲ್ತಂತ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಒಗ್ಗೂಡಿಸಿಕೊಂಡು ಅತ್ಯಂತ ಸಂಭ್ರಮದಿಂದ ಆಚರಿಸಬೇಕು ಅಂತ ಹೇಳಿದ್ರು. ಜೊತೆಗೆ ನಿಮ್ಗೊಂದು ಹೋಮ್ವರ್ಕ್ ಕೂಡ ಕೊಡ್ತಾ ಇದ್ದೇನೆ ನಾನು. ನೀವು ಒಂದು ನೂರ ಐವತ್ತು ಹಿರಿಯ ವಿದ್ಯಾರ್ಥಿಗಳು, ಗಣ್ಯರು ಮತ್ತೆ ಪ್ರಭಾವಿ ವ್ಯಕ್ತಿಗಳ ಹೆಸರು ಮತ್ತೆ ಫೋನ್ ನಂಬರ್ ನಮ್ಮಲ್ಲಿ ತಗೊಂಡು ಬರಬೇಕು ಅಂತ ಹೇಳಿದ್ರು. ಅದಕ್ಕೆ ನಮ್ಗೆ ಪ್ರೇರಣೆ ಆಯ್ತು. ಅದು ಆ ಪ್ರೇರಣೆ ಇಟ್ಕೊಂಡು ನಾವು ನಮ್ಮ ಎಲ್ಲ ಶಾಲೆಯ ಶಿಕ್ಷಕರಿಂದ, ಅಧ್ಯಾಪಕರು ಜೊತೆಗೆ ಮುಖ್ಯೋಪಾಧ್ಯಾಯರು ಎಲ್ಲ ಸೇರಿಕೊಂಡು ಆ ಕೆಲಸವನ್ನು ಮೊದಲು ಮಾಡಿದೆವು. ಊರು ಇಡೀ ಪೇಟೆಯಲ್ಲಿ ಸುತ್ತಾಡಿ ಹಿರಿಯರನ್ನು ಭೇಟಿಯಾಗಿ ಅವರ ಅವರಲ್ಲಿ ವಿಚಾರವನ್ನು ತಿಳಿಸಿ ಶತಮಾನೋತ್ಸವ ಆಚರಣೆಯಲ್ಲಿದ್ದೇವೆ ನಾವು ನಮ್ಮ ಶಾಲೆಯ ಬಗ್ಗೆ ಅಂತ ಹೇಳಿ ಅವರನ್ನು ನಂಬರ್ ತೆಕ್ಕೊಂಡು ಅವರನ್ನೆಲ್ಲ ಒಗ್ಗೂಡಿಸಿ ಮುಂದೆ ಅಲ್ಲಿಂದ ನಾವು ಆ ಮತ್ತೆ ಅದನ್ನು ವಾಪಸ್ ಆ ಒಂದು ಲೀಸ್ಟನ್ನು ತಗೊಂಡು ಹೋದಾಗ ಭಾರಿ ಖುಷಿ ಪಟ್ಟರು, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ಅಲ್ಲಿಂದ ಶ್ರೀಯುತ ಸತೀಶ್ ಚಂದ್ರ ಸರ್ ಅವರಿಗೆ ಒಂದು ಫೋನ್ ಮಾಡಿ ಹೇಳಿದ್ರು, ನೋಡಿ ಹೀಗೆ ಅವರೊಂದು ಬರ್ತಾ ಇದ್ದಾರೆ, ಅವ್ರಿಗೆ ಏನು ಮಾರ್ಗದರ್ಶನ ಬೇಕು ಅದನ್ನು ಮಾಡಿ ಅಂತ ಹೇಳಿದ್ರು. ಅಲ್ಲಿ ಬಂದಾಗ ಅವರು ತುಂಬಾ ಖುಷಿಪಟ್ಟು ನೀವು ಒಳ್ಳೆ ಕೆಲಸ ಮಾಡಿದಿರಿ, ಇದಕ್ಕೆ ಇದರಲ್ಲಿ ಒಂದಷ್ಟು ಜನರನ್ನು ಒಗ್ಗೂಡಿಸಿ ಒಂದು ಮೀಟಿಂಗ್ ಮಾಡುವ, ಆ ನಂತರ ನಾವು ಕಾರ್ಯಪ್ರವೃತ್ತರಾಗುವ ಅಂತೇಳಿ ಹೊರಟರು. ಅದು ನಮಗೆ ತುಂಬಾ ಪ್ರೇರಣೆ ಆಯಿತು. ಇವತ್ತು ನಾವು ಈ ಸಂಭ್ರಮದ ಚಾಲನೆಯಲ್ಲಿದ್ದೀವಿ. ನಾವು ಇನ್ನು ಒಂದು ವರ್ಷ ಪೂರ್ತಿ ನಾವು ಈ ಶತಮಾನೋತ್ಸವದ ಬೇರೆ ಬೇರೆ ತಿಂಗಳು ತಿಂಗಳು ಕಾರ್ಯಕ್ರಮವನ್ನು ಆಚರಣೆ ಮಾಡಲಿಕ್ಕಿದ್ದಾರೆ ಇದ್ದೇವೆ. ಅದಕ್ಕೆ ಇಡೀ ಊರಿನವರ ಸಹಕಾರ ದೊರೀತದೆ. ಈಗಾಗಲೇ ನಮಗೆ ಒಂದಷ್ಟು ಆ ಶತಮಾನೋತ್ಸವದ ಸ್ಮರಣಾರ್ಥ ಅನೇಕ ನಮಗೆ ಕೊಡುಗೆಯನ್ನು ಕೊಡಲಿಕ್ಕೆ ಈಗಾಗಲೇ ತಯಾರಾಗಿ ತುದಿಗಾಲಲ್ಲಿ ನಿಂತಿದ್ದಾರೆ. ಜೊತೆಗೆ ನಮ್ಮ ಈ ಒಂದು ತಿಂಗಳು ತಿಂಗಳು ಆಗುವಂಥ ಕಾರ್ಯಕ್ರಮ ಕೂಡ ಸ್ಪಾನ್ಸರ್ ಆಗಿ ಈಗಾಗಲೇ ಒಂದು ಕಾ ತಿಂಗಳ ಕಾರ್ಯಕ್ರಮ ನಮ್ಮ ವತಿಯಿಂದ ನಡೀತದೆ ಅಂತೇಳಿ ಕೂಡ ಸಂಧ್ಯಾ ಟ್ರೇಡರ್ಸ್ನವರು, ಲಕ್ಷ್ಮೀ ಗ್ರೂಪ್ನವರೆಲ್ಲ ಈಗಾಗಲೇ ನಮಗೆ ಭರವಸೆಯನ್ನು ಕೂಡ ನೀಡಿದ್ದಾರೆ. ಇದರಲ್ಲಿ ಶತಮಾನೋತ್ಸವ ಸಮಿತಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇದೆ. ಜೊತೆಗೆ ಶಿಕ್ಷಕ ರಕ್ಷಕ ಸಂಘ ನಮ್ಮಲ್ಲಿ ಅತ್ಯಂತ ಪ್ರಭಾವಿತವಾದಂಥ ಒಂದು ಶಿಕ್ಷಕ ರಕ್ಷಕ ಸಂಘ ಇದೆ. ಆ ಸಂಘದ ಮುಖಾಂತರ ಕೂಡ ಅವರು ಕೂಡ ಅತ್ಯಂತ ಉತ್ಸಾಹದಿಂದಿದ್ದಾರೆ. ಜೊತೆಗೆ ನಾವೆಲ್ಲ ಶಿಕ್ಷಕ ವೃಂದದವರು, ಮಕ್ಕಳೆಲ್ಲ ಸೇರಿಕೊಂಡು ಈ ಸಂಭ್ರಮವನ್ನು ಅತ್ಯಂತ ವೈಭವಯುತವಾಗಿ ಇಡೀ ತಾಲೂಕು ಜಿಲ್ಲೆಗಳಲ್ಲೇ ಆಗದಂತಹ ಒಂದು ಶತಮಾನೋತ್ಸವ ಕಾರ್ಯಕ್ರಮ ನಾವು ಆಚರಿಸುವ ಒಂದು ಉತ್ಸಾಹದಲ್ಲಿ ಇದ್ದೇವೆ. ವಾರ್ಷಿಕೋತ್ಸವ ಮತ್ತು ಅದರ ಚಾಲನೆ ಕೂಡ ಶ್ರೀಯುತ ಹರ್ಷೇಂದ್ರ ಸರ್ ಅವರು ಆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಾದಿ ಗಣ್ಯರು ಭಾಗವಹಿಸಲಿಕ್ಕೂ ಕೂಡ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಆ, ಎಲ್ರಿಗೂ, ಊರು ಪರ ಊರಿನವರು ಎಲ್ರಿಗೂ ಆತ್ಮೀಯವಾದಂಥ ಗೌರವಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಚಂದ ಕಾಣಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸು ವಿನಂತಿಸುತ್ತಾ ನನಗೆ ಅವಕಾಶ ಕೊಟ್ಟಂತ ತಮಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.